SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹಲೋ, ಎಲ್ಲೋಗ್ತಾ ಇದ್ದೀರಿ ನೀವು 4 ಜನ? ಬನ್ನಿ ಇಲ್ಲಿ ನೀವು 4 ಜನ. ಚಿಕ್ಕಬಳ್ಳಾಪುರ ಉತ್ಸವ 8 ದಿನಗಳ ಕಾಲ ನಡೆಯುತ್ತೆ. 7 ದಿನ ಆಯ್ತು. ಈ 7 ದಿನಗಳಲ್ಲಿ ನಮ್ ಚಿಕ್ಕಬಳ್ಳಾಪುರ ಇಷ್ಟು ನಕ್ಕಿದೆ, ಇದೇ ಮೊದಲನೇ ಸಲ, ಅದು ನಿಮ್ಮಿಂದ. ಅಯ್ಯಪ್ಪ, ಇಡೀ ಚಿಕ್ಕಬಳ್ಳಾಪುರ ಒಂದು ತಿಂಗಳಿಗಾಗೋಷ್ಟು ನಕ್ಬಿಟ್ಟಿದೀವಿ ನಾನು ಚಿಕ್ಕಬಳ್ಳಾಪುರ. ಹೊಡಿರಿ ಚಪ್ಪಾಳೆ ನಮ್ಮ ಕಲಾವಿದರಿಗೆ. ಓಹೋ, ನೀವು ಮಾತಾಡ್ಲೇಬೇಕು 4 ಜನ. ಪ್ರಕಾಶ್ ಸರ್, ನೀವು ಮಾತಾಡ್ಲೇಬೇಕು. ಚಂದ್ರನನ್ನು ತೋರಿಸಿದ್ದು ಇವರೇ ಅಲ್ವಾ?
ಸರ್, ನಾನು ತೋರಿಸಿದ್ದು ಮಾತ್ರ, ಅದು ರೂವಾರಿ ಅವರು ಅಲ್ಲಿ.
ಮುಂದೆ ಬನ್ನಿ.
ಫಸ್ಟ್ ಆಫ್ ಆಲ್ ಇಡೀ ಚಿಕ್ಕಬಳ್ಳಾಪುರ ಜನಕ್ಕೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಕಾರ್ಯಕ್ರಮ ಒಂದು 500 ಮೇಲೆ ಸ್ಟೇಜಲ್ಲಿ ಮಾಡಿದೀವಿ ಇದು, ಬಟ್ ಈ ಇಷ್ಟೊಂದು ಜನ ಫಸ್ಟ್ ಟೈಮ್ ನೋಡ್ತಾ ಇದೀವಿ. Thank you, full enjoy ಮಾಡಿದ್ರೆ thank you so much. And specially ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ಡಾಕ್ಟರ್ ಸುಧಾಕರ್ ಸರಿಗೆ ನಮ್ಮ ಮಸ್ಕ್ರಿ ತಂಡದಿಂದ ಕೂಡ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಈ ಒಂದು ವೇದಿಕೆ ಬರಲಿಕ್ಕೆ ಮುಖ್ಯ ಕಾರಣ ನಮ್ಮ ರಿಷಬ್ ಸರ್ ಅವರಿಗೂ ಸ್ಪೆಷಲಿ ನಮ್ಮ ಟೀಮಿಂದ ಒಂದು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವಿಜಯ್ ಪ್ರಕಾಶ್ ಸರ್ ಮೊನ್ನೆಯಿಂದ ಒಂದು ವಾರದಿಂದ ನಿರಂತರವಾಗಿ ಕಾಲಲ್ಲಿ ಮಾತಾಡ್ತಾ ಇದ್ರು. Thank you sir, ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. Thank you so much. ಮುಂದೆ ಕೂಡ ಈ ಒಂದು ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ತಂಡ ಬಂದು ಈ ಒಂದು ಪರ್ಫಾರ್ಮೆನ್ಸ್ ಮಾಡುವಂತ ಅವಕಾಶ ಸಿಗ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. Thank you, thank you, thank you so much.
ಈಗ ಅಭಿಮಾನಿಗಳ ಕೋರಿಕೆ ಇದೆ, ಕಾಂತಾರದ ಒಂದು ಡೈಲಾಗ್ ಹೇಳಬೇಕು ಅಂತ.
ನಂದು ಯಾವುದು ಲೆಂತ್ ಎಲ್ಲ ಕನೆಕ್ಟಿಂಗ್ ಡೈಲಾಗ್ಸ್ ಇರೋದು.
ನೀವು ಯಾವ ಡೈಲಾಗ್ ಹೇಳಿದ್ರು ನಮ್ಮವ್ರ ವಿಸಿಲ್ ಹೊಡೆದೇ ಹೊಡಿತಾರೆ, ಯಾಕಂದ್ರೆ ಎಲ್ಲ ಡೈಲಾಗ್ ಆ ಲೆವೆಲ್ಗೆ ಇಷ್ಟ ಆಗಿದೆ.
ಏ ಕಮಲ, ನಿನ್ಗೆಂತ ಅಮಲ ಎಂತ ಒಟ್ರಾಸಿ ಮಾತಾಡೋದು? ಸರ್ ಬಂದ್ರೆ ಮಾತಾಡ್ಬೋದು ಅನ್ಸುತ್ತೆ ಜೊತೆಗೆ ಏನಾದ್ರು.
ಹೌದು ರಿಷಬ್ ಸರ್, ಈ ಈ ಈ ನಗುವಿನ ಹಿಂದೆ ದೊಡ್ಡ ಶಕ್ತಿ ನಮ್ಮ ರಿಷಬ್ ಸರ್, ದಯವಿಟ್ಟು ಇಲ್ಲಿರ್ಬೇಕು.
ಈ ಕಾಡಲ್ಲೊಂದು ಸೊಪ್ಪು ಸಿಗ್ತದೆ, ಇವರೇ ರಾಜ.
ಶೆಟ್ರೆ,
ಆದ್ರೆ ಹೇಳಿ.
ಹೌದು, ಫಸ್ಟ್ ಅದನ್ನೇ ಹೇಳ್ಬೇಕು. ಹೌದು, ರಾಜನ್ಗೆ ಕೊಡೋಣ. ಈಗ ಯಾರು ಹೇಳ್ತಾರೆ ಕಾಡಲ್ಲೊಂದು ಸೊಪ್ಪು ಸಿಗ್ತದೆ? ನೀವ್
ನೀವೇ ಹೇಳಿ, ನೀವೇ ಹೇಳಿ.
ಇದು
ಬಂದ್ಯಾ?
ಎಂತಾದ್ರೂ ಹೇಳ್ತಾರಂತ ಭಯ ನನ್ಗೆ.
ನಾ ಅದನ್ನೇ ಹೇಳೋದು, ನೀವು ಮಾತ್ರ ಅದನ್ನೇ ಹೇಳ್ಬೇಕು. ನನ್ನ ಹೆಂಡತಿ ಹೇಳಿದ್ದೇನೆ.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪಂತೆ ಸೊಪ್ಪು.
ಶೆಟ್ರೆ, ಒನ್ಸ್ ಮೋರ್ ಹೇಳ್ತೀರಾ ಪ್ಲೀಸ್? ಒನ್ಸ್ ಮೋರ್, ನಮ್ಮ ಚಿಕ್ಕಬಳ್ಳಾಪುರಗೋಸ್ಕರ ಒನ್ಸ್ ಮೋರ್. ಕೂದಲು ತುಂಬಾ ಹೋಗಿದೆ, ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪಂಡೆ ಸೊಪ್ಪು.
ಹೇ ಅಪ್ಪ ದೇವ್ರೆ, ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕಪ್ಪ ನಮ್ಮ ರಾಜನಿಗೂ. ಕಾಂತಾರ ಚಿತ್ರದ ಎಲ್ಲಾ ವಿಷಯಗಳು ನಮ್ಗೆ ಇಷ್ಟ ಆಗಿದ್ರಲ್ಲಿ ಒಂದು ಅಫ್ಕೋರ್ಸ್ ಇವ್ರು ಚಂದ್ರ ತೋರಿಸಿದ್ದು ಎಲ್ರಿಗೂ, ಅಂದ್ರೆ ತುಂಬಾ ಜನಕ್ಕೆ ಅದು ಇನ್ಸ್ಪಿರೇಷನ್ ಆಗಿತ್ತು ಅಲ್ವಾ ಶೆಟ್ರೆ?
ಹೌದು.
ಹೌದು, ಅದೊಂದು ವಿಶ್ವವಿದ್ಯಾಲಯ ಅದು. ಚಂದ್ರನನ್ನು ಆ ತರ ತೋರಿಸಿದಂತ ಒಂದು ಪಾಠವನ್ನ ನೀವು ಕಲ್ಸ್ಕೊಟ್ಟಿದ್ದೀರಿ. ಅದನ್ನ ನಮ್ಮ ಶೆಟ್ರು ಗೊತ್ತಿಲ್ಲ ಅವ್ರಿಗೆ ಯಾಕೆ ಐಡಿಯಾ ಬಂತು, ನನ್ಗೆ ಐಡಿಯಾ ಇಲ್ಲ ಅದು ನನ್ಗೆ.
ಇಂಥ ರಾಂಪರನ್ನ ಸುಮಾರು ನೋಡಿದ್ದೆ ನಾನು.
ಕರೆಕ್ಟ್ ಕರೆಕ್ಟ್, ಇದು ಮಾತಂದ್ರೆ. ಇನ್ನು ನಮ್ಮ ಇನ್ನೊಬ್ರು ಹೌದು, ರಾಣಿಯ ತಂದೆ ಅವರು ಕೂಡ ಮಾತಾಡ್ಬೇಕು ಪ್ಲೀಸ್, ಒಂದೆರಡು ಮಾತು. JP ಅವರು
ಏನ್ ಮಾತಾಡೋದು?
ಹೇಗನ್ಸ್ತು ಈ ಅನುಭವ, ಹೇಗಿತ್ತು?
ಅಯ್ಯೋ, ಹೇಳಿಕ್ಕಾಗೋದಿಲ್ಲ, ಮಾತೇ ಬರೋದಿಲ್ಲ, ಅಷ್ಟು ಖುಷಿ ಆಗ್ತಾ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.